ಆನೆಗಳ ಹಾವಳಿ ಇರೋ ಕಡೆ, ಕರಡಿಗಳ ಹಾವಳಿ ಇರೋ ಕಡೆ, ಗಿಳಿಗಳ ಹಾವಳಿ ಇರೋ ಕಡೆ, ಕಾಡು ಹಂದಿಗಳ ಹಾವಳಿ ಇರೋ ಕಡೆ, ಜಿಂಕೆಗಳ ಹಾವಳಿ ಇರೋ ಕಡೆ, ಪ್ರಾಣಿಗಳು ಪಕ್ಷಿಗಳು ಇರ್ತಕ್ಕಂಥ ಪ್ರದೇಶದಲ್ಲಿ ನಾನು ರೈತನ ತನ್ನ ಓನ್ ಓನ್ ವಾಯ್ಸ್ ಅನ್ನು ಬೇಕಾದ್ರೂ ನಾವು ಆತ ಮೆಮೊರಿ ಕಾರ್ಡ್ ಅಥವಾ ಪೆನ್ ಡ್ರೈವ್ ಹಾಕಿಬಿಟ್ಟು ಸಿಸ್ಟಮ್ ಅಲ್ಲಿ ಹಾಕಿದ್ರೆ ಅದು ಪ್ಲೇ ಆಗುತ್ತೆ.
ಓಕೆ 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 ಈ ತರ ಬೇಕಾದ್ರೆ ಧ್ವನಿ ಮಾಡ್ಕೋಬೋದಲ್ವಾ? ಯಾವ ತರ ಬೇಕಾದ್ರೆ ಇದು ಮಾಡ್ಕೋಬಹುದು. ಓಹೋ,
ಜೊತೆಗೆ ಈ ಲೈಟ್ಸ್ ಅನ್ನು ಕೂಡ ನಾನು ಅಳವಡಿಸಿದ್ದೇನೆ. ಯಾಕೆ ಅಳವಡಿಸಿದ್ದೇನೆ ಅಂದ್ರೆ ಕಾಡು ಪ್ರಾಣಿಗಳಿಗೆ ಇಲ್ಲಿ ಯಾರೋ ಇದ್ದಾರೆ, ಟಾರ್ಚ್ ಹಾಕ್ತಿದಾರೆ ಅನ್ನೋ ಒಂದು ಭಾವನೆಗಳು ಬರ್ಲಿ ಅನ್ನೋ ಒಂದು ದೃಷ್ಟಿಯಿಂದ ಶಬ್ದ ಯಾವಾಗ ಬರ್ತೋ ಅವಾಗ ಈ ಲೈಟ್ಸ್ ಕೂಡ ಬ್ಲಿಂಕ್.
ಓಕೆ, ಟಾರ್ಚ್ ಆಗುತ್ತೆ ಸೇಮ್.
ನಾನು ಇದಕ್ಕೆ ಒಂದು ಲಿಥಿಯಂ ಅಯನ್ ಬ್ಯಾಟ್ರಿನ ನಾವು ಅಳವಡಿಸಿದ್ವಿ.
ಓಕೆ,
ಸಿಸ್ಟಮ್ನ ರೈತರು ಡೇ ಬೇಕಂದ್ರೆ ಡೇ, ನೈಟ್ ಬೇಕಂದ್ರೆ ನೈಟ್, ಯಾವ್ದಾದ್ರು ಹನ್ನೆರಡು ತಾಸು ಯೂಸ್ ಮಾಡ್ ಯೂಸ್ ಮಾಡ್ಬೋದು.
ಹನ್ನೆರಡು ಗಂಟೆ.
ಹಾ, day day mode, night mode.
Okay,
ನಾವು ನೈಟ್ ಮೋಡ್ಗೆ ಹಾಕಿದ್ರೆ ಸಂಜೆಯಿಂದ ಬೆಳಗ್ಗೆವರೆಗೆ ಕೆಲಸ ಮಾಡಬೇಕು, ಡೇ ಮೋಡ್ಗೆ ಹಾಕಿದ್ರೆ ಬೆಳಗ್ಗೆಯಿಂದ ಸಂಜೆವರೆಗೆ ಕೆಲಸ ಮಾಡಬೇಕು.
ರೈತ ಬಾಂಧವರಿಗೆ ನಮಸ್ಕಾರ, ಎಲ್ಲರಿಗೂ ಹೇಗಿದ್ದೀರಾ? ನಾ ಅಬ್ದುಲ್ ಮಾತಾಡ್ತಾ ಇದೀನಿ. ಸೋಲಾರ್ ಧ್ವನಿವರ್ಧಕ ಅಂದ್ರೆ ಸೋಲಾರ್ ಸಿಸ್ಟಮ್ ಲಿಂದ ಏನಂತಂದ್ರೆ ನಿಮ್ಗೆ ಸೌಂಡ್ ಬರುತ್ತೆ, ವಿಭಿನ್ನವಾಗಿ ಏನಂತಂದ್ರೆ ಸೌಂಡ್ ಬರುತ್ತೆ. ಸೊ ರೈತರು ಏನಂತಂದ್ರೆ ಬೆಳೆಗಳೆಲ್ಲ ಬೆಳೆದಿರ್ತಾರೆ. ಸೊ ಬೆಳೆಗಳನ್ನ ರಕ್ಷಣೆ ಮಾಡ್ಬೇಕಾಗಿತ್ತು ಕಾಡು ಪ್ರಾಣಿಗಳಿಂದ, ಪಕ್ಷಿಗಳಿಂದ ಅಂತಂದ್ರೆ ಸೊ ಒಂದ್ ಸೌಂಡ್ ಸಿಸ್ಟಮ್ ಇರುತ್ತೆ. ಮೊದಲೆಲ್ಲ ಏನ್ ಮಾಡ್ತಾ ಇದ್ರು ಅಂತಂದ್ರೆ ಆ ತಮಟೆ ಬಾರ್ಸ್ಕೊಂತ ಎಲ್ಲ ಹೊಲದಲ್ಲೆಲ್ಲ ಜಮೀನಲ್ಲೆಲ್ಲ ರೈತರು ಕೊಡ್ತಾ ಇದ್ರು. ಬಟ್ ನೈಟ್ ಎಲ್ಲ ಕೂಡಕ್ ಆಗಲ್ಲ, ಡೇ ಆಗಿರ್ಬೋದು ನೈಟ್ ಆಗಿರ್ಬೋದು. ಸೊ ವಿಭಿನ್ನವಾಗಿ ಏನಂತಂದ್ರೆ ಸೌಂಡ್ ಮಾಡುತ್ತೆ. ಇದರಿಂದ ಯಾವುದೇ ಕಾಡು ಪ್ರಾಣಿಗಳಾಗಿರ್ಬೋದು, ಸೊ ಯಾವುದೇ ಪಕ್ಷಿಗಳಾಗಿರ್ಬೋದು, ಈಸಿಯಾಗಿ ಏನಂತಂದ್ರೆ ಓಡೋಗುತ್ತೆ ಅಂತ ಹೇಳ್ತೀನಿ ನಾನು. ಹಾಯ್ ಸರ್, ನಮಸ್ತೆ, ಹೇಗಿದ್ದೀರಾ?
ಹಾಂ ಸರ್ ನಮಸ್ತೆ, ಆರಾಮ್ ಸರ್. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Gowdru Nagaraja ಅಂತ, Vijayanagara ಜಿಲ್ಲೆ Kudligi ತಾಲೂಕು Jangamasovena halli ಗ್ರಾಮದ ಒಬ್ಬ ರೈತ ನಾನು. ನಮಗೆ ಒಂದು ಮುಖ್ಯವಾಗಿ ಒಂದು ಸಮಸ್ಯೆ ಇತ್ತು. ನಾವು ಕೂಡ ಕೃಷಿ ಕುಟುಂಬದಿಂದ ಬಂದಿರತಕ್ಕಂಥ ಆಗಿದ್ದರಿಂದ ಕಾಡು ಪ್ರಾಣಿಗಳ ಹಾವಳಿಯಿಂದ ನಮ್ಮ ಬೆಳೆಯನ್ನು ನಾವು ತುಂಬ ನಾಶ ಮಾಡ್ಕೊತಿದ್ವಿ.
ಹೌದು ಸರ್, ಖಂಡಿತ.
ನಮ್ಮ ತಂದೆಯವರು ತಾತವರೆಲ್ಲ ಅದನ್ನ ರಾತ್ರಿ ಸಮಯದಲ್ಲಿ ಹೊಲದಲ್ಲಿ ಅದನ್ನು ಅವನುಗಳನ್ನು ಓಡಿಸ್ಲಿಕ್ಕೆ ತಮಟೆ ಬಡಿಯೋದು ಈ ಥರ ಮಾಡಿಬಿಟ್ಟು ರಾತ್ರಿ ಎಲ್ಲ ಹೊಲ ಕಾಯ್ಬೇಕಾಯ್ತು.
ಸೌಂಡ್ ಎಲ್ಲ ಮಾಡೋದು.
ಭೇಟಿ ಮಾಡಿ ಅವುಗಳನ್ನು ಸ್ಟಡಿ ಮಾಡಿ ಕಾಡು ಪ್ರಾಣಿಗಳು ಮತ್ತು ಪಕ್ಷಿಗಳು ಯಾವ ಶಬ್ದಗಳಿಗೆ ಹೆದರ್ತವೆ ಮತ್ತು ಯಾವ ಶಬ್ದಗಳು ಅವುಗಳಿಗೆ ಇರಿಟೇಟ್ ಕ್ರಿಯೇಟ್ ಮಾಡ್ತವೆ ಅಂತಕ್ಕಂಥ ಶಬ್ದ ಶಬ್ದಗಳನ್ನು ನಾನು ಒಂದು ಧ್ವನಿವರ್ಧಕದಲ್ಲಿ ಅಳವಡಿಸಿ ನಾನು ಅದನ್ನು ಟ್ರಯಲ್ ನೋಡಿದೆ.
ಓಕೆ,
ಸೊ ಆ ಟ್ರಯಲ್ ನನಗೆ ಒಂದು ಯಶಸ್ಸು ಆಯ್ತು.
ಖಂಡಿತ ಸರ್.
ಆದರೆ ಮುಂದೆ ಇನ್ನೊಂದು ಸಮಸ್ಯೆ ಬಂತು.
ಓಕೆ
ಆ ಧ್ವನಿವರ್ಧಕವನ್ನು ಚಾಲನೆ ಮಾಡಲಿಕ್ಕೆ ನನಗೆ ವಿದ್ಯುತ್ತಿನ ಅವಶ್ಯಕತೆ ಬಂತು.
ಓಕೆ
ಬ್ಯಾಟ್ರಿ ಚಾರ್ಜ್ ಮಾಡ್ಕೊಂಡ್ಬಿಟ್ಟು ಹೋಗಿಡ್ಬೇಕಾಯ್ತು. ಅದು ಎರಡು ಎರಡು ತಾಸು ಒಂದು ತಾಸು ಬರೋದು. ಸೊ ಮತ್ತೆ ಆ ಶಬ್ದಗಳ ಜೊತೆ ಹೊಂದಾಣಿಕೆ ಮಾಡ್ಕೊಂಡು, ಯಾಕೆ ಹೊಂದಾಣಿಕೆ ಮಾಡ್ಕೊಂತೀವು ಅಂದರೆ ಆ ಶಬ್ದ ನಿರಂತರವಾಗಿ ಬರ್ತಾ ಇದೆ.
ಓಕೆ,
ನಾನು ಇವಾಗ ಅವುಗಳನ್ನು ಓಡಿಸ್ಲಿಕ್ಕೆ ನಾನು ರಾತ್ರಿ ಸಮಯದಲ್ಲಿ ಹೊಲಕ್ಕೆ ಹೋಗ್ತೀನಿ ಅಂದರೆ ನಿರಂತರವಾಗಿ ಶಬ್ದ ಮಾಡ್ಲಿಕ್ಕೆ ಆಗಲ್ವಲ್ಲ.
ಹೌದು.
ಸೊ ಅದೇ ಥರ ಬ್ರೇಕ್ ಇರಬೇಕು ಅನ್ನೋದನ್ನು ನಾನು ನೋಡಿ ಅದಕ್ಕೆ ಹತ್ತು ನಿಮಿಷಕ್ಕೆ ಒಂದು ಸರಿ ಒಂದು ನಿಮಿಷ ಶಬ್ದ ಬರೋ ರೀತಿ ನಾನು ಮಾಡಿದೆ.
ಓಕೆ, ಹತ್ತು ನಿಮಿಷಕ್ಕೆ ಒಂದು ಸರಿ ಒಂದು ನಿಮಿಷ.
ಒಂದು ಸರಿ ಒಂದು ರೀತಿ.
ಓಕೆ
ಆಮೇಲೆ ದಿನ ಅದನ್ನು ಆನ್ ಮಾಡಬೇಕಿತ್ತು, ಆಫ್ ಮಾಡಬೇಕಿತ್ತು. ಸೊ ಅದಕ್ಕೆ ಒಂದು ಸ್ವಯಂ ಚಾಲಿತವಾಗಿ ಅದು ಸಿಸ್ಟಮ್ ನಡಿಬೇಕು ಅನ್ನೋ ರೀತಿ ಮಾಡಿದ್ದು.
ಓಕೆ
ಅದಾದ ನಂತರ day day mode, night mode.
okay
ನಾವು ನೈಟ್ ಮೋಡ್ಗೆ ಹಾಕಿದರೆ ಸಂಜೆಯಿಂದ ಬೆಳಗ್ಗೆವರೆಗೆ ಕೆಲಸ ಮಾಡಬೇಕು, ಡೇ ಮೋಡ್ಗೆ ಹಾಕಿದರೆ ಬೆಳಗ್ಗೆಯಿಂದ ಸಂಜೆವರೆಗೆ ಕೆಲಸ ಮಾಡಬೇಕು ಅನ್ನೋ ಅನ್ನೋ ರೀತಿ ಮಾಡಿದ್ದು.
ಆಮೇಲೆ ಅದು ಸೋಲಾರಿಂದ ಚಾಲನೆ ಆಗಬೇಕಾಯ್ತು. ಅಂದರೆ ನಮಗೆ ವಿದ್ಯುತ್ತಿನ ಸಮಸ್ಯೆ ಇತ್ತು, ಅದನ್ನ ಚಾರ್ಜ್ ಮಾಡ್ಕೊಂಡು ಇದು ಇದಕ್ಕೆ ಈ ಒಂದು ಸಮಸ್ಯೆಯಿಂದ ಅದು ಸೋಲಾರಿಂದ ಚಾರ್ಜ್ ಆಗಬೇಕು, ಚಾರ್ಜ್ ಆಗಿಬಿಟ್ಟು ಆ ಧ್ವನಿವರ್ಧಕ ನಡಿಬೇಕು ಅನ್ನೋದನ್ನು ನೋಡಿ ಕೊನೆಯದಾಗಿ ಹತ್ತು ನಿಮಿಷಕ್ಕೆ ಒಂದು ಸರಿ ಒಂದು ನಿಮಿಷ ಶಬ್ದ ಬರೋ ರೀತಿ ನಾನು ಅದನ್ನು ಅಭಿವೃದ್ಧಿಪಡಿಸಿ ನಾನು ಬಳಸಿದೆ. ಸುಮಾರು ಒಂದು ಆರು ತಿಂಗಳು ಒಂದು ವರ್ಷಗಳ ಕಾಲ ಬಳಸಿದೆ, ಅದು ಯಶಸ್ಸಾಯಿತು.
Okay
ಈ ಒಂದು ಸಿಸ್ಟಮ್ ಉಪಯೋಗ ಆಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ಹಲವಾರು ಪ್ರದೇಶಗಳಲ್ಲಿ ಆನೆಗಳ ಹಾವಳಿ ಇರೋ ಕಡೆ, ಕರಡಿಗಳ ಹಾವಳಿ ಇರೋ ಕಡೆ, ಗಿಳಿಗಳ ಹಾವಳಿ ಇರೋ ಕಡೆ, ಕಾಡು ಹಂದಿಗಳ ಹಾವಳಿ ಇರೋ ಕಡೆ, ಜಿಂಕೆಗಳ ಹಾವಳಿ ಇರೋ ಕಡೆ ಸುಮಾರು ಒಂದು ಹತ್ತು ಹನ್ನೆರಡು ಸಿಸ್ಟಮ್ನ ನಾನು ರೆಡಿ ಮಾಡಿಬಿಟ್ಟು ಅವುಗಳನ್ನು ವಿವಿಧ ಪ್ರದೇಶದಲ್ಲಿ ವಿವಿಧ ಪ್ರಾಣಿಗಳು ಪಕ್ಷಿಗಳು ಇರ್ತಕ್ಕಂಥ ಪ್ರದೇಶದಲ್ಲಿ ನಾನು ಇಟ್ಟು ಅದನ್ನು ಪ್ರಯೋಗ ನಡೆಸಿದೆ.
ಓಕೆ ಓಕೆ okay ಓಕೆ
ಸೊ ಅದಾದ ನಂತರ ಅದು ಎಲ್ಲದು ಯಶಸ್ಸಾಯಿತು. ಅದಾದ ನಂತರ ಅದಕ್ಕೋಸ್ಕರ ನನಗೆ ಶ್ರೇಷ್ಠ ಕೃಷಿಕ ಅವಾರ್ಡ್ ಕೂಡ ರಾಜ್ಯ ಸರ್ಕಾರದಿಂದ ಸಿಕ್ತು.
super sir. ಹಿಂಗ ಅನ್ನೋ ವಿಚಾರಕ್ಕೆ ಬಂದಾಗ ಅವ್ರು ಇನ್ಸ್ಟಾಲೇಷನ್ ಮಾಡ್ಕೊಳ್ಳೋದೆಲ್ಲ ರೈತ ಬಾಂಧವ್ರಿಗೆ ಈಸಿ ಇರುತ್ತಾ?
ತುಂಬ ಈಸಿ ಇರುತ್ತೆ, ಯಾಕಂದರೆ ನಾವು ಕೊಡೋದು ಕಂಪ್ಲೀಟ್ ಅಸೆಂಬ್ಲ್ ಆಗಿರೋ ಸಿಸ್ಟಮನ್ನೇ.
ಓಕೆ,
ಈ ಪೋರ್ಷನ್ ನಮಗೆ ಪ್ಯಾಕಿಂಗಲ್ಲಿ ಬಾಕ್ಸ್ ಇದು ಅಸೆಂಬ್ಲ್ ಆಗಿರೋದೇ, ಕಂಪ್ಲೀಟ್ ಅಸೆಂಬ್ಲ್ ಆಗಿರೋದೇ ನಾವು ಅವರಿಗೆ ಕೊಡ್ತೀವಿ.
ಪ್ರೊವೈಡ್ ಮಾಡ್ತೀರಿ.
ಹ್ಞೂ ಈ ಪೋಲ್ ಒಂದು ಸಪ್ರೇಟ್ ಇರ್ತೈತಿ.
ಓಕೆ ಓಕೆ,
ಈ ಪೋಲಿಗೆ ಎರಡು ಬೋಲ್ಟ್ ಹಾಕಿ ಸ್ವಿಚ್ ಆನ್ ಮಾಡಿದ್ರೆ ಸಾಕು, ಸಿಸ್ಟಮ್ ಕೆಲಸ ಮಾಡ್ತದೆ.
ಸಿಸ್ಟಮ್ ಕೆಲಸ ಮಾಡುತ್ತೆ ಸರ್.
ಹಾಂ ಹೌದು, ಡೇ ಅಲ್ಲಿ
ನೈಟ್ ಅಲ್ಲಿನೂ ಕೆಲಸ ಮಾಡುತ್ತೆ, ಡೇ ನಲ್ಲಿ ಕೆಲಸ ಮಾಡುತ್ತೆ. ಯಾಕೆ ಸೋಲಾರ್ ಇರುತ್ತೆ, ನೈಟ್ ಅಲ್ಲಿ ಮಾಡುತ್ತಾ ಇಲ್ಲ ಅಂತ ಅಂತಿರ್ತಾರೆ, ಅದಕ್ಕೆ ಏನಾದ್ರು ಬ್ಯಾಟ್ರಿ ಇರುತ್ತಾ?
ಇಲ್ಲ, ನಾನು ಇದಕ್ಕೆ ಒಂದು ಲಿಥಿಯಂ ಅಯನ್ ಬ್ಯಾಟ್ರಿನ ನಾವು ಅಳವಡಿಸಿದ್ವಿ.
ಓಕೆ,
ಸಿಸ್ಟಮ್ನ ರೈತರು ಡೇ ಬೇಕಂದ್ರೆ ಡೇ, ನೈಟ್ ಬೇಕಂದ್ರೆ ನೈಟ್, ಯಾವುದಾದ್ರು ಹನ್ನೆರಡು ತಾಸು ಯೂಸ್ ಮಾಡಿ ಯೂಸ್ ಮಾಡ್ಬೋದು.
ಹನ್ನೆರಡು ಗಂಟೆ.
ಹಾಂ ಫಾರ್ ಎಕ್ಸಾಂಪಲು ನಮಗೆ ಕಾಡು ಪ್ರಾಣಿಗಳ ಹಾವಳಿ ಇದೆ ಅಂದರೆ ಸಿಸ್ಟಮನ್ನು ನಾವು ನೈಟ್ ಮೋಡಿಗೆ ಹಾಕಿದರೆ ಸಂಜೆ ಯಾವಾಗ ಸೂರ್ಯನ ಬೆಳಕು ಪೆನಲ್ ಮೇಲೆ ಬೀಳೋ ಸ್ಟಾಪ್ ಆಗುತ್ತೋ ಅವಾಗಿನಿಂದ ಬೆಳಗ್ಗೆ ಸೂರ್ಯನ ಬೆಳಕು ಪೆನಲ್ ಮೇಲೆ ಬೀಳೋವರೆಗೆ ಅದು ಹತ್ತು ನಿಮಿಷಕ್ಕೆ ಒಂದು ಸರಿ ಒಂದು ನಿಮಿಷ ಶಬ್ದ ಮಾಡ್ತದೆ.
ಓಕೆ ಓಕೆ, ಹ್ಮ್ ಹ್ಮ್ ಓ ಹೋ
ಜೊತೆಗೆ ಈ ಲೈಟ್ಸ್ ಅನ್ನು ಕೂಡ ನಾನು ಅಳವಡಿಸಿದ್ದೀನಿ. ಯಾಕೆ ಅಳವಡಿಸಿದ್ದೀನಿ ಅಂದರೆ ಕಾಡು ಪ್ರಾಣಿಗಳಿಗೆ ಇಲ್ಲಿ ಯಾರೋ ಇದ್ದಾರೆ, ಟಾರ್ಚ್ ಹಾಕ್ತಿದಾರೆ ಅನ್ನೋ ಒಂದು ಭಾವನೆಗಳು ಬರಲಿ ಅನ್ನೋ ಒಂದು ದೃಷ್ಟಿಯಿಂದ ಶಬ್ದ ಯಾವಾಗ ಬರ್ತೋ ಅವಾಗ ಈ ಲೈಟ್ಸ್ ಕೂಡ ಬ್ಲಿಂಕ್ ಆಗುತ್ತೆ.
ಓಕೆ, ಟಾರ್ಚ್ ಆಗುತ್ತೆ. ಸೇಮ್ ಒಬ್ಬ ಮನುಷ್ಯ ಯಾವ ತರ ವರ್ಕ್ ಮಾಡ್ತೀವಿ ನಾವು ಅಲ್ಲಿ ಹೋಗಿ, ಆ ತರ ಇದನ್ನ ವರ್ಕ್ ಮಾಡುತ್ತೆ ಅಲ್ವಾ?
ಹೌದು ಹೌದು. ಆಮೇಲೆ ಪಕ್ಷಿಗಳ ಹಾವಳಿ ಇರೋರಿಗೆ ಪಕ್ಷಿಗಳ ಹಾವಳಿ ಇರೋರಿಗೆ ಐದು ನಿಮಿಷಕ್ಕೆ ಅವರು ಡೇ ಮೋಡಿಗೆ ಹಾಕೊಂತಾರೆ.
Okay ಓಕೆ ಓಕೆ
ಬೆಳಗ್ಗೆ ಯಾವಾಗ ಸೂರ್ಯನ ಬೆಳಕು ಪೆನಲ್ ಮೇಲೆ ಬೀಳೋ ಬೀಳ್ತತೋ ಅವಾಗಿನಿಂದ ಸಂಜೆ ಸೂರ್ಯನ ಬೆಳಕು ಪೆನಲ್ ಮೇಲೆ ಬೀಳೋ ಸ್ಟಾಪ್ ಆಗೋವರೆಗೂ ಐದು ನಿಮಿಷಕ್ಕೆ ಒಂದು ಸರಿ ಒಂದು ನಿಮಿಷ ಶಬ್ದ ಮಾಡ್ತತಿ. ಆ ಸಿಸ್ಟಮ್ಗೆ ಲೈಟ್ ಬರಲ್ಲ.
okay ಓ ಹೋ ಹೋ, ಆ ತರ ಇದೆ
ಆ ರೈತರು ಕಾಡು ಪ್ರಾಣಿಗಳ ಹಾವಳಿದ್ರೆ ನೈಟ್ ಮೋಡಿಗೆ ಹಾಕೊಂಡು ಯೂಸ್ ಮಾಡ್ತಾರೆ, ಪಕ್ಷಿಗಳ ಹಾವಳಿದ್ರೆ ಡೇ ಮೋಡಿಗೆ ಹಾಕೊಂಡು ಯೂಸ್ ಮಾಡ್ತಾರೆ.
ಡೇ ಮೋಡ್ಗೆ. ಓಕೆ,
ನಮಗನ್ಸುತ್ತೆ ಈ ಶಬ್ದಗಳ ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ರೆ ಹೇಗೆ ಅಂತ.
ಹೌದು.
ಸೊ ಹಾಗಾಗಿ ನಾನು ಆ ಶಬ್ದಗಳನ್ನ I C B S ಅಲ್ಲಿ ಕೊಟ್ಟಿಲ್ಲ, ಮೆಮೊರಿ ಕಾರ್ಡ್ ಅಥವಾ ಪೆನ್ ಡ್ರೈವ್ ಹಾಕೋ ಥರ ಕೊಟ್ಟಿದ್ದೀನಿ.
ಹ್ಮ್ ಓಕೆ
ರೈತನ ತನ್ನ ಓನ್ ಓನ್ ವಾಯ್ಸ್ ಅನ್ನು ಬೇಕಾದ್ರೂ ನಾವು ಆತ ಮೆಮೊರಿ ಕಾರ್ಡ್ ಅಥವಾ ಪೆನ್ ಡ್ರೈವ್ ಹಾಕಿಬಿಟ್ಟು ಸಿಸ್ಟಮ್ ಅಲ್ಲಿ ಹಾಕಿದ್ರೆ ಅದು ಪ್ಲೇ ಆಗುತ್ತೆ.
ಓಕೆ ಓಕೆ,
ಕೆಲವೊಂದು ಪಕ್ಷಿಗಳು ಇರ್ತವೆ, ಆತನ ವಾಯ್ಸ್ ಕೇಳಿದ್ರೆ ಹೆದರ್ತಾ ಇರ್ತವೆ, ಪ್ರಾಣಿಗಳು ಇರ್ತವೆ.
ಹೌದು.
ಸೊ ಇಂಥ ಸಾಕಷ್ಟು ನೋಡಿದೀವಿ ನಾವು ರಕ್ಷಣೆ ಮಾಡುವುದು. ಆದ್ರೆ ಮಂಗಗಳಿಗೆ ಬರಲ್ಲ, ಯಾಕಂದ್ರೆ ಅವರು ನಮ್ಮ ಪೂರ್ವಜರು, ತುಂಬಾ ಬುದ್ಧಿವಂತರು, ತುಂಬಾ ಬೇಗನೆ ನ್ಯಾಚುರಲ್ ಸೌಂಡು ಆರ್ಟಿಫಿಷಿಯಲ್ ಸೌಂಡನ್ನು ಐಡೆಂಟಿಫೈ ಮಾಡ್ತಾರೆ.
ಓಕೆ ಓಕೆ ಓಕೆ,
ಹಾಗಾಗಿ ಹೆಚ್ಚಾಗಿ ನಾನು ಕೋತಿಗಳಿಗೆ ಈ ಸಿಸ್ಟಮ್ ನಾನು ಸಜೆಸ್ಟ್ ಮಾಡಲ್ಲ.
ಖಂಡಿತ.
ರಿಸಲ್ಟ್ ಬರುತ್ತೆ, ಆದ್ರೆ ತಾತ್ಕಾಲಿಕವಾಗುತ್ತೆ.
ಹ್ಮ್ ಓಕೆ,
ನಿರಂತರವಾಗಿ ಶಬ್ದಗಳಲ್ಲಿ ಬದಲಾವಣೆ ಮಾಡ್ತಾ ಇದ್ರೆ ರೈತರು ಅದನ್ನ ಮಂಗಗಳಿಗೆ ಕೂಡ ಯೂಸ್ ಮಾಡೋದು.
ನಮ್ಮ ರೈತ ಬಾಂಧವರಿಗೆ ಪ್ರಾಕ್ಟಿಕಲ್ ಆಗಿ ತಿಳಿಸ್ಕೊಡಿ ಸರ್, ಯಾವ ತರ ಸೌಂಡ್ ಸಿಸ್ಟಮ್ ಮಾಡುತ್ತೆ.
ಹಾ ನೋಡೋಣ ಇದರಲ್ಲಿ ಏನ್ ಯಾವ ತರ ಇರ್ತೈತೆ ಅಂದ್ರೆ, ಇಲ್ಲಿ ನಾಲ್ಕು ಸ್ವಿಚ್ಗಳನ್ನ ನಾನು ಕೊಟ್ಟಿದ್ದೀನಿ.
Okay okay
ಇದು ಮೇಲೆ ಇರೋದು ಪವರ್ ಸ್ವಿಚ್, ಇದು ಯಾವಾಗಲೂ ಆನ್ ಇರಬೇಕು.
okay okay
ಇದು on ಇದ್ರೆ ಮಾತ್ರ ಸಿಸ್ಟಮ್ ಚಾರ್ಜ್ ಆಗೋದು, ಕೆಲಸ ಮಾಡೋದು.
okay ಓಕೆ
ಇನ್ನು ಸೆಕೆಂಡ್ ಮೋಡ್ ಸ್ವಿಚ್, ಈ ಸ್ವಿಚ್ ಅನ್ನು ಆಫ್ ಮಾಡಿದ್ರೆ ಸಿಸ್ಟಮ್ ಡೇ ಕೆಲಸ ಮಾಡ್ತೈತಿ, ಆನ್ ಮಾಡಿದ್ರೆ ನೈಟ್ ಕೆಲಸ ಮಾಡ್ತೈತಿ.
ಓಕೆ
ರೈತರು ನೈಟ್ ಯೂಸ್ ಮಾಡೋದಾದ್ರೆ ಇದನ್ನ ಆನ್ ಇಟ್ಕೋಬೇಕು, ಡೇ ಯೂಸ್ ಮಾಡೋದಾದ್ರೆ ಇದನ್ನ ಆಫ್ ಇಟ್ಕೋಬೇಕು.
ಓಕೆ
ಆಮೇಲೆ ಇನ್ನೊಂದು ಮೂರನೇ ಸ್ವಿಚ್ ಇದೆ, ಆಂಪಿ ಫ್ಲೇಯರ್ ಅಂತ ನಾನು ಕರೆದಿದ್ದೇನೆ ಅದಕ್ಕೆ.
okay
Amplifier switch for sound.
okay
ರೈತರಿಗೆ ಶಬ್ದ ಬೇಕು ಅಂದ್ರೆ ಆಂಪಿ ಫ್ಲೇಯರ್ ಸ್ವಿಚ್ ಆನ್ ಇಟ್ಕೋಬೇಕು, ಬೇಡ ಅಂದ್ರೆ ಆಫ್ ಇಟ್ಕೋಬೇಕು.
okay okay
ಇನ್ನೊಂದು light switch for light, lights ಬೇಕು ಅಂದ್ರೆ ಆ ಲೈಟ್ ಸ್ವಿಚ್ ಆನ್ ಇಟ್ಕೋಬೇಕು, ಬೇಡ ಅಂದ್ರೆ ಆಫ್ ಇಟ್ಕೋಬೇಕು.
ಓಕೆ
ಇನ್ನು ಒಂದು ವೇಳೆ ಮಲೆನಾಡು ಪ್ರದೇಶದಲ್ಲಿರೋರಿಗೆ ಮಳೆಗಾಲದಲ್ಲಿ ಸೋಲಾರಿನಿಂದ ಚಾರ್ಜಿಂಗ್ ಆಗಲಿಲ್ಲ ಅಂದ್ರೆ ನಾವಿಲ್ಲೊಂದು ಜಾಕ್ ಪಿನ್ ಕೊಟ್ಟಿರ್ತೀವಿ.
ಓಕೆ okay
ಅವ್ರೊಂದು ಟ್ವೆಲ್ ವೋಲ್ಟ್ಸ್ ಅಡಾಪ್ಟರ್ ತೊಗೊಂಡ್ಬಿಟ್ಟು ಕರೆಂಟಿಂದನೂ ಅದಕ್ಕೆ ಇದಕ್ಕೆ ಕನೆಕ್ಟ್ ಮಾಡಿಬಿಟ್ಟು ಚಾರ್ಜ್ ಮಾಡ್ಕೋಬೋದು.
ಆ ತರ ಬೇಕಾದ್ರೂ ಮಾಡ್ಕೋಬಹುದಲ್ವಾ? Super sir.
Okay, ಈ ಈ ಶಬ್ದಗಳು ಯಾವ ಥರ ಬರ್ತೈತಿ ಅಂತ ನೋಡೋದಾದ್ರೆ
Okay ಓಕೆ ಓಕೆ ಈ ತರ ಬೇಕಾದ್ರೆ ಧ್ವನಿ ಮಾಡ್ಕೋಬಹುದಲ್ವಾ? ಯಾವ ತರ ಬೇಕಾದ್ರೆ ಇದು ಮಾಡ್ಕೋಬಹುದು.
ಈ ಥರ ವಿಭಿನ್ನವಾಗಿ ಸದ್ದು ಮಾಡ್ತೈತಿ.
ಓಕೆ
ಇವಾಗ ನಾವು ಶಬ್ದಗಳನ್ನ ಯಾವ ಥರ ಜೋಡಿಸಿದೀವಿ ಅಂದ್ರೆ, ಒಂದು ಒಂದು ನಿಮಿಷದಲ್ಲಿ ಒಂದು ಹಾರ್ ಸೌಂಡ್ ಬಂದಿದೆ ಅಂದ್ರೆ, ಒಂದು ಸೈಕಲಲ್ಲಿ ಆ ನಾಯಿ ಸೌಂಡ್ ಮೊದಲು ಬಂದಿದೆ ಅಂದ್ರೆ ಇನ್ನೊಂದು ಸೈಕಲಲ್ಲಿ ನಾಯಿ ಸೌಂಡ್ ಮೊದಲು ಬರಲ್ಲ, ಮಿಡ್ಲು ಅಥವಾ ಲಾಸ್ಟ್ ಬರ್ತದೆ.
ಓಕೆ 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 ಓಕೆ
ಅಥವಾ ನಾಯಿ ಶಬ್ದ ಹೋಗ್ಬಿಟ್ಟು ಬೇರೆ ಇನ್ನೊಂದು ಶಬ್ದ ಬಂದು ಅದ್ರ ಅದ್ರ ಜೊತೆ ಕುಂದ್ಕೊಂಡಿರುತ್ತೆ.
ಓಕೆ
ಅಂದ್ರೆ ಒಂದೇ ತರ ಶಬ್ದ ಇತ್ತಂದ್ರೆ ಅವುಗಳಿಗೆ ಹೊಂದಾಣಿಕೆ ಮಾಡ್ಕೊಂತ ಸಲುವಾಗಿ ಜಿಗ್ ಚಾಕ್ ಪಾಲಿಸಿಯಲ್ಲಿ ಹಾಕಿದೀವಿ.
ಖಂಡಿತ ಸರ್.
ಇನ್ನು ಒಂದೊಂದು ಸೈಕಲಲ್ಲಿ ಒಂದೇ ಶಬ್ದನೇ ಬರ್ತಿರೋದು ಒಂದ್ ನಿಮಿಷ ಪೂರ್ತಿ.
ಓಕೆ
ಇನ್ನು ಒಂದು ಶಬ್ದದಲ್ಲಿ ಬರೀ ಎರಡು ಬರ್ಬೋದು, ಇನ್ನೂ ಒಂದು ಸಾರಿ ಇನ್ನೂ ಒಂದು ಸೈಕಲಲ್ಲಿ ನಾಲ್ಕೈದು ಬರ್ಬೋದು, ಒಂದು ಸೈಕಲಲ್ಲಿ ಏಳು ಎಂಟು ಕೂಡ ಬರ್ಬೋದು.
ಓಕೆ ಓಕೆ ಓಕೆ
ಜಿಗ್ ಚಾಕ್ ಪಾಲಿಸಿ ಅವುಗಳಿಗೆ ಟೋಟಲಿ ಕನ್ಫ್ಯೂಸ್ ಆಗ್ಲಿಕ್ಕೆ, ಭಯ ಹುಟ್ಲಿಕ್ಕೆ ಏನೆಲ್ಲ ಆಕ್ಟಿವಿಟೀಸ್ ಮಾಡಬೇಕು ಅದನ್ನೆಲ್ಲ ಸಾಧ್ಯವಾದಷ್ಟು ನಾವು ಇದರಲ್ಲಿ ರೈತ ಬಾಂಧವರು ಯಾವುದೇ ಯಾವುದೇ ಒಬ್ಬ ರೈತರಿಗೆ ಕಾಡು ಪ್ರಾಣಿಗಳು ಮತ್ತು ಪಕ್ಷಿಗಳ ಹಾವಳಿ ಇದ್ದಲ್ಲಿ ಈ ಈ ಧ್ವನಿವರ್ಧಕವನ್ನು ಬಳಸ್ಬೋದು.
ಓಕೆ ಎಲ್ಲನೂ Sound system.
ರೈತರಿಗೆ ಕಾಸ್ಟ್ ಜಾಸ್ತಿ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನಾವು ಹೊರಗಡೆ ಮಾರಾಟ ಕೂಡ ಕೊಟ್ಟಿಲ್ಲ. ರೈತನಿಂದ ರೈತರಿಗೋಸ್ಕರ ನೇರವಾಗಿ ತಲುಪಿಸೋ ಪ್ರಯತ್ನ ಮಾಡ್ತೀವಿ.
ಓಕೆ,
ಯಾರಿಗೇ ಬೇಕಾದರೂ ಇಡೀ ದೇಶಾದ್ಯಂತ ಯಾವುದೇ ರೈತರಿಗೆ ಅವಶ್ಯಕತೆ ಇದ್ದಲ್ಲಿ ಕರ್ನಾಟಕ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು Jangamasovena halli ಇಲ್ಲಿ ಬಂದ್ಬಿಟ್ಟು ಬೇಕಾದ್ರೆ ತಗೊಂಡು ಹೋಗ್ಬೋದು. ಇಲ್ಲಾಂದ್ರೆ ನಮ್ಮನ್ನು ಸಂಪರ್ಕ ಮಾಡಿದ್ರೆ ನಾವು ಅಕೌಂಟ್ ಡೀಟೇಲ್ಸ್ ಕಳಿಸ್ತೀವಿ, ಪೇಮೆಂಟ್ ಮಾಡಿ ಟ್ರಾನ್ಸ್ಪೋರ್ಟ್ ಮೂಲಕ ನಾವು ಅವರಿಗೆ ಕಳಿಸ್ಕೊಡ್ತಾ ಇದ್ದೀವಿ.
ರೈತರಿಗೆ ಕಳಿಸ್ಕೊಡ್ತಾರೆ ಸರ್. ಪ್ರತಿಯೊಬ್ಬರು ತೋಟಕ್ಕಾಗಿರ್ಬೋದು ಮತ್ತೆ ಎಲ್ಲಾ ಬೆಳೆಗಳಿಗಾಗಿರ್ಬೋದು, ಪ್ರತಿಯೊಬ್ಬರಿಗೆ ಅವಶ್ಯಕತೆ ಸರ್, ಬೇಕೇ ಬೇಕು ರೈತರಿಗೆ ಅಲ್ವಾ ಇದು?
ಹೌದೌದು, ಖಂಡಿತ ಖಂಡಿತ.
ಓಕೆ ಓಕೆ ಸರ್, ಇಷ್ಟೆಲ್ಲ ತಿಳಿಸ್ಕೊಟ್ರಿ, ತುಂಬಾ ಖುಷಿ ಅನ್ಸಿತ್ತು. ಆಮೇಲೆ ನೀವೇ ಆವಿಷ್ಕಾರ ಮಾಡಿದ್ರ ಅಂತ ಹೇಳಿದ್ರಿ.
Okay, thank
ಪ್ರತಿಯೊಬ್ಬರು ರೈತರು ನಿಮ್ಮಿಂದ ಒಂದು ಹೆಲ್ಪ್ಫುಲ್ ಆಗುತ್ತೆ ಅನ್ಕೊಂತೀನಿ. ಓಕೆ ಸರ್, thank you, ನಮಸ್ತೆ.
okay thank you.